Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಮಿಥುನ ರಾಶಿಗೆ ಯಾವ ರೀತಿ ಅನಾರೋಗ್ಯ ಸಮಸ್ಯೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಾಧಾರಣವಾಗಿ ಹೆಲ್ತ್ ಇಶ್ಯೂ ಆಗ್ತಾ ಇರುತ್ತೆ, ಬಟ್ ಬೇಸಿಕಲಿ ನಿಮ್ಮ ರಾಶಿಗೆ, ಮಿಥುನ ರಾಶಿಗೆ ಯಾವ ವಿಚಾರದಲ್ಲಿ ನೀವು ಆರೋಗ್ಯ ವಿಚಾರದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕಂತ ಹೇಳ್ತೀನಿ. ಮಿಸ್ ಮಾಡಿದ್ರೆ ವಿಡಿಯೋ ಲಾಸ್ಟ್ ಹೊತ್ತು ನೋಡಿ. ಕಾಮನ್ ಆಗಿ ಹೆಲ್ತ್ ಇಶ್ಯೂ ಅನ್ನೋದು ಒಬ್ಬೊಬ್ರಿಗೊಂದು ನಿದ್ದೆ ಇರುತ್ತೆ. ಹೊಟ್ಟೆ ನೋವು ಇರ್ಬೋದು, ನಾರ್ಮಲ್ ಆಗಿ ತಲೆನೋವು ಇರ್ಬೋದು, ಇವೆಲ್ಲ ಚಿಕ್ಕದು ಸಣ್ಣ ಪುಟ್ಟ. ಬಟ್ ಮೇಜರ್ ಆಗಿ ನಿಮಗೆ ಯಾವ ವಿಚಾರದಲ್ಲಿ ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕು, ನಿಮ್ಮನ್ನ ನೀವು ಯಾವ ರೀತಿ ಸೇಫ್ಟಿಯಾಗಿ ಇಟ್ಕೊಬೇಕಂತ ಹೇಳ್ತೀನಿ. ಮಿಸ್ ಮಾಡ್ದಿರೋ ವಿಡಿಯೋ ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಮಿಸ್ ಮಾಡ್ದಿರೋ ಜ್ಯೋತಿಷ್ಯ ಪ್ರಪಂಚ ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಓಕೆ, ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಈ ಮಿಥುನ ರಾಶಿ ಹ್ಮ್ ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಸೊ ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದೆ, ನಾನು ಕೂಡ ಮಿಥುನ ರಾಶಿನೇ. ಸೊ ನಮ್ಮ ಮಿಥುನ ರಾಶಿಯವ್ರಿಗೆ ಫಸ್ಟ್ ಆಫ್ ಆಲ್ ಬರೋ ಫಸ್ಟು ಹೆಲ್ತ್ ಇಶ್ಯೂ ಬಂದ್ಬಿಟ್ಟು ಯಾವ ವಿಚಾರದಲ್ಲಿ ಜಾಸ್ತಿ ಇದಾಗುತ್ತೆ ಅಂದ್ರೆ ಥ್ರೋಟ್ ಪೈನ್. ಸೊ ಈ ಗಂಟ್ಲು ನೋವು ಅಂತಾರಲ್ಲ, ಥ್ರೋಟ್ ಪೈನ್, ಇದು ಜಾಸ್ತಿ ಬರ್ತಾ ಇರುತ್ತೆ. ಆ್ಯಂಡ್ ನಿಮಗೆ ನೀರು ಸೆಟ್ ಆಗೋದಿಲ್ಲ. ಸೊ ನಿಮಗೆ ಗೊತ್ತಿರುತ್ತೆ, ಸ್ವಲ್ಪ ಜನ ಕೋಲ್ಡ್ ವಾಟರ್ ಕುಡಿತಾರೆ, ಸ್ವಲ್ಪ ಜನ ಬಿಸಿನೀರು ಕುಡಿತಾರೆ, ಹಾಟ್ ವಾಟರ್ ಕುಡಿತಾರೆ. ಏನಾದರೂ ಒಂದು ನೀರು ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ, ಒಂದೇ ನೀರು ಕುಡಿಬೇಕು. ಬೇರೆ ಎಲ್ಲಾದರೂ ಬೇರೆ ಕಡೆ ಹೋಗ್ಬಿಟ್ಟು ನೀರು, ಇವಾಗ ಎಕ್ಸಾಂಪಲ್ ನೀವು ಮನೆಗೆ ಡೈಲಿ ಒಂದು ನೀರು ಕುಡಿತಾ ಇರ್ತೀವಿ, ಬೇರೆ ಆಚೆ ಕಡೆ ಔಟ್ ಸೈಡ್ ಹೋಗಿದಾಗ ಅದು ನೀರು ಕುಡಿದ ತಕ್ಷಣ ನಿಮಗೆ ಜಾಸ್ತಿ ಥ್ರೋಟ್ ಪೈನ್ ಜಾಸ್ತಿ ಆಗ್ಬಿಡುತ್ತೆ, ಇನ್ಫೆಕ್ಷನ್ ಆಗುತ್ತೆ, ಕೋಲ್ಡ್ ಆಗುತ್ತೆ, ಕೆಮ್ಮಾಗುತ್ತೆ. ಈ ವಿಚಾರದಲ್ಲಿ ನೀವು ಕುಡಿಯೋ ನೀರು ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾವಾಗಲೂ ವಾಟರ್ ಬಾಟ್ಲು ಎಲ್ಲಾದ್ರೂ ಟ್ರಾವೆಲ್ ಮಾಡುವಾಗ ಇಟ್ಕೊಳೋದು ನಿಮ್ಗೆ ಬೆಸ್ಟು. ಅದು ಎಷ್ಟೇ ಲಾಂಗ್ ಟ್ರಾವೆಲ್ ಆಗಿದ್ರು ನೀರು ಕುಡಿಯೋ ನೀರು ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಬೇಗ ಬಂದು ಥ್ರೋಟ್ ಪೈನ್ ನಿಮಗೆ ಜಾಸ್ತಿ ಬೇಗ ಇದಾಗ್ಬಿಡುತ್ತೆ. ಯಾಕಂದ್ರೆ ರಾಶಿ ಅಧಿಪತಿ ಬುಧ ಅಲ್ವಾ, ಅದರಿಂದ ಇದಾಗುತ್ತೆ. ಆಮೇಲೆ ಮೇನ್ ಇಂಪಾರ್ಟೆಂಟ್ ವಿಚಾರ ಬಂದ್ಬಿಟ್ಟು ಥೈರಾಯ್ಡ್. ಈ ಥೈರಾಯ್ಡ್ ಅಂತಲ್ಲ, ಇದು ಫಸ್ಟು ಬೇಗ ಇನ್ಫೆಕ್ಷನ್ ಆಗೋದು ಬಂದ್ಬಿಟ್ಟು ಮಿಥುನ ರಾಶಿಯವರಿಗೆ. ಸೊ ಥೈರಾಯ್ಡ್ ಬರೋದು ನಿಮಗೆ ಜಾಸ್ತಿ, ಅದು ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಇದ್ರಿಗೆಲ್ಲ ಏನು ರೆಮಿಡೀಸ್ ಅಂದರೆ ನೀವು ನನಗೆ ಕಾಲ್ ಮಾಡಿ ಕಾಲ್ ಮಾಡಿ ನಿಮ್ಮ ಜಾತಕ ನೋಡಿ ಯಾವ ಗ್ರಹ ಬಂದ್ಬಿಟ್ಟು ನಿಮಗೆ ತುಂಬ ವೀಕ್ ಆಗಿದೆ, ಅದ್ರ ಪ್ರಕಾರ ನಿಮಗೆ ರೆಮಿಡೀಸ್ ಹೇಳ್ತೀನಿ. ಸಾಧಾರಣವಾಗಿ ಇನ್ನು ಮುಂದೆ ಹೇಳ್ದಂಗೆ ಕಾಮನ್ ರೆಮಿಡೀಸ್ ಅಲ್ಲ, ಸ್ವಲ್ಪ ಎಕ್ಸ್ಟ್ರಾಡಿನರಿಯಾಗಿ ನಿಮಗೆ ರೆಮಿಡೀಸ್ ಹೇಳ್ತೀನಿ. ಸೊ ಏನು ಮಾಡ್ಬೇಕಂತ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಒಂದ್ಸರಿ ಜಾತಕ ತಿಳ್ಕೊಳ್ಳಿ. ಜಾತಕ ಇಲ್ಲ ಅಂದ್ರೆ ಜಾತಕ ತುಂಬಾ ಜನ ಆ ಕಾಲದಲ್ಲಿ ಇಟ್ಟಿರೋದಿಲ್ಲ. ಬಟ್ ನಮಗೆ ಏನ್ ಬೇಕಾಗುತ್ತಂದ್ರೆ ಡೇಟ್ ಆಫ್ ಬರ್ತು, ಟೈಮು, ಹುಟ್ಟಿರೋ ಊರು, ಯಾವ ಜಿಲ್ಲೆ ಅಂತ ಅಷ್ಟೇ, ಅದಿದ್ದೇ ಹೇಳ್ಬೋದು. ಇಲ್ಲ ನನ್ನ ಹತ್ರ ಏನು ಇಲ್ಲ ಅಂದ್ರೆ ಪ್ರಶ್ನಾಶಾಸ್ತ್ರ ಮುಖಾಂತರ ನಾನು ನಿಮಗೆ ಏನ್ ಆರೋಗ್ಯ ಸಮಸ್ಯೆ ಇದೆ, ಅದಕ್ಕೆ ಏನ್ ಮಾಡ್ಬೇಕಂತ ಕ್ಲೀನ್ ಆಗಿ ಹೇಳ್ತೀನಿ. ನೆಕ್ಸ್ಟ್ ಇಂಪಾರ್ಟೆಂಟ್ ವಿಚಾರ ಬಂದು, ಸೊ ಕಾಮನ್ ಆಗಿ ಮಿಥುನ ರಾಶಿ ಅಂದ್ರೆ ವಾಯು ರಾಶಿ, ಅಂದ್ರೆ ಏರ್, ಗಾಳಿನೂ ಅಂತಾರೆ. ವಾಯು, ಗಾಳಿ, ಏರ್ ಇವೆಲ್ಲ ಒಂದೇ. ನಿಮಗೆ ಎ ಸಿ ಸೆಟ್ ಆಗೋದಿಲ್ಲ ರೀ ಮಿಥುನ ರಾಶಿ ಅವರೇ. ನಿಮ್ಗೆ ಹೇಳ್ತಿರೋದು, ನಿಮಗೆ ಈ ಮನೇಲಿ ಎ ಸಿ ಹಾಕೊಳೋದು, ಇವಾಗ ಎಲ್ಲಾದ್ರೂ ಆಫೀಸ್ ಹೋಗ್ದವಾಗ, I T company ಇಲ್ಲ ನಿಮ್ದೇ ಓನ್ ಬಿಸ್ನೆಸ್ ಮಾಡುವಾಗ ನೀವಿರೋ ಜಾಗದಾಗ ಎ ಸಿ ಜಾಸ್ತಿ ಇರಬಾರ್ದು. First of all A C avoid ಮಾಡಿ. ನೀವು ಕೇಳ್ಬೋದು, ಇವಾಗ ನಾವು ಬೆಂಗಳೂರಲ್ಲಿ ಇದ್ದೀರಿ, ಸಿಟಿ ಅಂದಮೇಲೆ ಕಂಪಲ್ಸರಿ ಆ ಇರೋ ಇದ್ರಿಗೆ ಕಂಪಲ್ಸರಿ ಎ ಸಿ ಇರ್ಬೇಕಂತ. ಬಟ್ ಎ ಸಿ ಇಂದಾನೆ ನಿಮಗೆ ತುಂಬಾ ಇನ್ಫೆಕ್ಷನ್ ಆಗೋದು. ಸೊ ಆಗದಷ್ಟು ಮಿಥುನ ರಾಶಿಯವರು ನೀವು ಎ ಸಿ ಅವಾಯ್ಡ್ ಮಾಡಿ, ನಿಮ್ಗೆ ಸೆಟ್ ಆಗೋದಿಲ್ಲ ರೀ. ಎ ಸಿ ಅನ್ನೋದು ಜಾಸ್ತಿ ಸೆಟ್ ಆಗೋದು ಇಲ್ಲ. ಸೊ ಅದೆಷ್ಟು ಅವಾಯ್ಡ್ ಮಾಡ್ತೀರೋ ತುಂಬಾ ಉತ್ತಮ ಆಗಿರುತ್ತೆ. ಆಮೇಲೆ ನಿಮಗೆ ಜಾಸ್ತಿ ಮೇನ್ ಇಂಪಾರ್ಟ್ ಆಗೋದು ಈ ನರಗಳು, ನರ್ವ್ ಅಂತಾರಲ್ಲ, ಈ ಕೈಯಲ್ಲಿ ಇರುತ್ತಲ್ಲ, ಬಾಡಿ ಫುಲ್ ಇರುತ್ತೆ ಆ ನರಗಳು. ಸೊ ಇದರಿಂದ ನಿಮಗೆ ಜಾಸ್ತಿ ಇದಿರುತ್ತೆ. ಯಾಕಂದ್ರೆ ಈ ನರಗಳ ಕಾರಕ ಬಂದು ಬುಧ ಗ್ರಹ. ಸೊ ನಿಮಗೆ ಜಾಸ್ತಿ ಈ ನರ ಸಂಬಂಧ ಪಟ್ಟಿರೋ ಇಶ್ಯೂ ಬರೋದು ಬಂದ್ಬಿಟ್ಟು ನಿಮಗೆ ಆ ವಿಚಾರದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಮತ್ತೆ ತಲೆನೋವು, ಎಲ್ಲ ರಾಶಿಗಿಂತ ಜಾಸ್ತಿ ತಲೆನೋವು, ಜಾಸ್ತಿ ತಲೆ ಕೆಡಿಸ್ಕೊಳೋದು, ಜಾಸ್ತಿ ಡಿಪ್ರೆಷನ್ಗೆ ಹೋಗ್ಬೋದು ಮಿಥುನ ರಾಶಿನೇ. ಯಾಕಂದ್ರೆ ನಿಮ್ಮ ರಾಶಿ ಅಧಿಪತಿ ಫಸ್ಟೇ ಬುಧ ಗ್ರಹ, ಅವ್ನ್ ಫಸ್ಟ್ಲೇ ತುಂಬಾ ಇಂಟೆಲಿಜೆಂಟು. ಸುಮ್ಮನೆ ಕುತ್ಕೊಂತವ ಏನೋ ಒಂದು ಯೋಚನೆ ಮಾಡ್ತಾನೆ ಇರ್ತೀರ. ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ತುಂಬಾ ನಿಮ್ಮನ್ನ ನೀವು ಚ ಜಾಸ್ತಿ ಒಂದು ಓವರ್ ಥಿಂಕಿಂಗ್ ಆಗ್ಬಿಡುತ್ತೆ. ಸಮ್ ಟೈಮ್ ನೀವು ಯೋಚನೆ ಮಾಡ್ತಾ ಮಾಡ್ತಾ ಅದು ಓವರ್ ಥಿಂಕಿಂಗ್ ಆಗ್ಬಿಡುತ್ತೆ. ಸಮ್ ಟೈಮ್ ಬಂದು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡುತ್ತೆ. ಸೊ ನಿಮಗೆ ಅದರಿಂದ ನಿಮಗೆ ಈ ಯಾವಾಗ್ಲೂ ಹೇಳ್ತಾ ಇರ್ತಾರಲ್ವ, ನನಗೆ ಒಂದೇ ಕಡೆ ತಲೆನೋವ್ತಾ ಇದೆ, ಅರ್ಧ ತಲೆನೋವು ಅಂತಾರಲ್ಲ, ಸೊ ಅದು ನಿಮಗೆ ಆಗೋದು. ಜಾಸ್ತಿ ತಲೆನೋವು ಆಗೋದು ನಿಮಗೆ, ಅರ್ಧ ತಲೆನೋವು ಆಗೋದು ನಿಮಗೆ. ಈ ಬ್ರೈನ್ ಟ್ಯೂಮರ್ ಅಂತಲ್ಲ, ಈ ಬ್ರೈನ್ ಟ್ಯೂಮರು, ಈ ಬ್ರೈನ್ ಕ್ಯಾನ್ಸರ್ ಅಂತಲ್ಲ, ಬ್ರೈನ್ ಕ್ಯಾನ್ಸರ್ ಆಗೋದಲ್ಲ, ಅದೆಲ್ಲ ನಿಮಗೆ ಆಗೋದು. ಸ್ವಲ್ಪ ನೋಡಿ, ಅದು ಇನ್ನೂ ಡೀಟೇಲ್ ನಿಮ್ ಜಾತಕ ನೋಡಿ ಗೊತ್ತಾಗುತ್ತೆ. ಆಮೇಲೆ ಕಾಮನ್ ಆಗಿ ಕಿವಿ ನೋವು, ಕಿವಿ ನೋವು ಬರೋದು ಫಸ್ಟ್ ಕಿವಿ ನೋವು ಬರೋದು ಈ ಜಾಯಿಂಟ್ ಪೈನ್ ಬರೋದು ಬಂದು ಮಿಥುನ ರಾಶಿ ಅವ್ರಿಗೆ. ಸೊ ಯಾಕಂದ್ರೆ ಈ ಮಿಥುನ ರಾಶಿಗೆ ಆರೋಗ್ಯ ಕೊಡ್ತಿರೋ ಗ್ರಹ ಬಂದು ಮಂಗಳ ಗ್ರಹ. ಈ ಮಂಗಳ ಗ್ರಹ ಏನ್ ಮಾಡುತ್ತಂದ್ರೆ ಈ ಕೈಗೆ ಸಂಬಂಧಪಟ್ಟಿದ್ದು, ಈ ಜಾಯಿಂಟ್ ಪೈನು, ಈ ಮಂಡಿ ನೋವು, ಮೇಯ್ನು ಈ ಕಿವಿ, ಸ್ವಲ್ಪ ಒಂದು ಕಿವಿ ಸರಿಯಾಗಿ ಕೇಳಿಸುತ್ತೆ, ಇನ್ನೊಂದು ಕಿವಿ ಸರಿಯಾಗಿ ಕೇಳಿಸ್ತಿಲ್ಲ ಅಂತಾರಲ್ಲ, ಈ ಕಿವಿ ನೋವು ಬರೋದೆಲ್ಲ ಜಾಸ್ತಿ ಬಂದು ಇಯರ್ ಪ್ರಾಬ್ಲಮ್ ಮಿಥುನ ರಾಶಿಯವರಿಗೆ. ಯಾಕಂದ್ರೆ ಅದು ಜ್ಯೋತಿಷ್ಯದಲ್ಲಿ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ ಇರುತ್ತಲ್ಲ, ಮಿಥುನ ರಾಶಿಗೆ ಸಂಬಂಧಪಟ್ಟು ಬಂದ್ಬಿಟ್ಟು ಫಸ್ಟ್ ಇಂಡಿಕೇಶನ್ ಮಾಡೋದು ಕಿವಿ. ಸೊ ನಿಮ್ಮ ಇಯರು ಇದಕ್ಕೆ ಸಂಬಂಧಪಟ್ಟಿದ್ದೆ. ಇದ್ರಲ್ಲೆಲ್ಲ ಇವಾಗ ನಿಮಗೇನಾದ್ರು ಇವಾಗ ಫೋನ್ ಮಾತಾಡ್ಬೇಕಂದ್ರೆ ಇಲ್ಲ ಒಂದು ಸಾಂಗ್ ಕೇಳ್ಬೇಕಂದ್ರೆ ಆ ವಾಯು ಇರುತ್ತಲ್ವಾ, ಆ ವಾಯು ಬಂದು ಎಲ್ಲಿಂದ ಜನರೇಟ್ ಆಗುತ್ತೆ ಅಂದ್ರೆ ನಿಮ್ಮ ಕಿವಿ ಒಳಗಡೆ ಜನರೇಟ್ ಆಗಿ ಹೊರಗಡೆ ನಿಮ್ಮ ಬಾಡಿ ಒಳಗಡೆ ಫುಲ್ ಇದಾಗುತ್ತೆ. ಸೊ ನಿಮಗೆ ಕಿವಿಗೆ ಸಂಬಂಧಪಟ್ಟಿದ್ದು ಪ್ರಾಬ್ಲಮ್ ಇರುತ್ತೆ. ಅದ್ರಾಗೆ ನಾನು ಹೇಳ್ತಿರೋದು ನಿಮಗೆ ಎ ಸಿ ಸೆಟ್ ಆಗೋದಿಲ್ಲ, ಆಗದಷ್ಟು ನೀವು ಎ ಸಿ ತುಂಬಾ ಅವಾಯ್ಡ್ ಮಾಡಬೇಕು. ಆಮೇಲೆ ತುಂಬಾ ಜನ ಇವಾಗ ಬಿಸಿಲು ಕಾಲದಲ್ಲೂ ಸರಿ ಚಳಿ ಕಾಲದಲ್ಲೂ ಸರಿ ಜಾಸ್ತಿ ಸ್ವೆಟರ್ ಹಾಕೋದು, ಹುಡಿ ಹಾಕೋದು, ಈ ಸ್ವೆಟ್ ಶರ್ಟ್ ಹಾಕೋದು ಇವೆಲ್ಲ ಜಾಸ್ತಿ ಮಿಥುನ ರಾಶಿ ಅವ್ರು ಇರ್ತಾರೆ. ಮತ್ತೆ ಯಾವಾಗ್ಲೂ ನೀವು ಕಿವಿಗೆ ಸ್ವಲ್ಪ ಚೆನ್ನಾಗಿ ಸೇಫ್ಟಿ ಮಾಡ್ಕೊಂಡಿರ್ತೀರಾ. ಇವಾಗ ನಾರ್ಮಲ್ ಆಗಿ ಬ್ಯಾಂಡ್ ಬರುತ್ತಲ್ವಾ, ಕಿವಿಗೆ ಬ್ಯಾಂಡ್ ಹಾಕೋದು ಎಲ್ಲ ಮಿಥುನ ರಾಶಿ ಅವರೇ. ಯಾಕಂದ್ರೆ ನಿಮಗೆ ಗಾಳಿ ಸೆಟ್ ಆಗೋದಿಲ್ಲ ರೀ, ಆ ವಾಯು ಇರುತ್ತಲ್ಲ, ಆ ವಾಯು, ಆ ಟೆಂಪರೇಚರು, ಆ ಏರು ಇವೆಲ್ಲ ನಿಮಗೆ ಸೆಟ್ ಆಗಲ್ಲ. ಅದಕ್ಕೋಸ್ಕರ ತುಂಬಾ ಜನ ಮಿಥುನ ರಾಶಿಯವರು ಕಿವಿಗೆ ಬ್ಯಾಂಡ್ ಹಾಕ್ತಾ ಇರ್ತಾರೆ, ಇಲ್ಲಾಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಬರ್ತಾ ಇರುತ್ತಲ್ಲ ಕಿವಿಗೆ ಏನ್ ಹಾಕೊಬೇಕಂತ. ಸೊ ಲೇಡೀಸ್ ಆಗಿದ್ರೆ ಸ್ವಲ್ಪ ಜನ ಅವರು ಬ್ಯಾಂಡ್ ಯೂಸ್ ಮಾಡ್ತಾರೆ ಅಂಡ್ ಸ್ಕಾರ್ಫ್ ಯೂಸ್ ಮಾಡ್ತಾರೆ. ಅಲ್ಲಿ ಕಡೆ ಇರೋ ಬಂದು ಕರ್ಚಿಪ್ ಕಟ್ಕೊಂತಾರೆ, ಇವೆಲ್ಲ ಇರುತ್ತಲ್ಲ. ಸೊ ನಿಮಗೆ ಕಿವಿಗೆ ನೀವು ಆಗದಷ್ಟು ಯಾವಾಗ್ಲೂ ಸೇಫ್ಟಿ ಮಾಡ್ಕೊಂತಾನೆ ಇರ್ತೀರಿ, ನಿಮಗೆ ಅದು ಸ್ವಲ್ಪ ಸೆಟ್ ಆಗೋದಿಲ್ಲ. ಕೋಲ್ಡ್ ಜಾಸ್ತಿ ನಿಮಗೆ ಇದಾಗ್ಬಿಡುತ್ತೆ, ಕೋಲ್ಡು ಜಾಸ್ತಿ ನಿಮಗೆ ಬೇಗ ಅಟ್ಯಾಕ್ ಆಗ್ಬಿಡುತ್ತೆ. ಆ ವಿಚಾರದಲ್ಲಿ ನಿಮ್ಮ ಹೆಲ್ತ್ ನೀವು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಹೇರ್ ಲಾಸ್, ಮಿಥುನ ರಾಶಿಯವರಿಗೆ ಜಾಸ್ತಿ ಹೇರ್ ಲಾಸ್ ಆಗೋದು. ಯಾಕಂದ್ರೆ ಓವರ್ ಥಿಂಕಿಂಗ್ ಅಲ್ವಾ ನೀವು, ನೀವು ಒಂಥರ ಇಂಟೆಲಿಜೆಂಟು, ನೀವು ಏನ್ ಬೇಕಾದ್ರೂ ಥಿಂಕ್ ಮಾಡ್ಬೋದು. ಈ ಮಿಥುನ ರಾಶಿಯಲ್ಲಿ ನಾರ್ಮಲ್ ಆಗಿ ಮೂರ್ ನಕ್ಷತ್ರ ಇದೆ, ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ. ಈ ಮೃಗಶಿರ ನಕ್ಷತ್ರ ಅವ್ರಿಗೆ ಕೋಪ ಜಾಸ್ತಿ, ಸ್ಟ್ರೆಸ್ ಜಾಸ್ತಿ. ಅವ್ರಿಗೆ ಯಾವಾಗ್ಲೂ ಒಂದ್ ದೊಡ್ಡ ಆಸ್ತಿ ಮಾಡ್ಬೇಕು, ದೊಡ್ಡ ಮನೆ ಕಟ್ಬೇಕು, ಒಂದ್ ಬಂಗ್ಲಾ ಕಟ್ಬೇಕು, ಒಂದು ಒಂದ್ ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನ್ ಮಾಡ್ಬೇಕು, ಈ ರೀತಿ ಜಾಸ್ತಿ ಓವರ್ ಥಿಂಕಿಂಗ್. ಅದ್ ಮಾಡಿ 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 ಮೃಗಶಿರ ನಕ್ಷತ್ರವರಿಗೆ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇರುತ್ತೆ. ವೃಷಭ ಇದು ಆರುದ್ರ ನಕ್ಷತ್ರ ಯಾವ ರೀತಿ ಅಂದ್ರೆ, ಆರುದ್ರ ನಕ್ಷತ್ರವರು ಒಂದ್ ರೀತಿ ಸೈಂಟಿಸ್ಟ್ ಇದ್ದಂಗೆ. ಅವಾಗ ಯಾವಾಗ್ಲೂ ಒಂಥರ ಏನೋ ಒಂದು ಕನ್ನಡಿತಾನೆ ಇರ್ತಾರೆ. ಅದು ರೋಬೋಟಿಕ್ಸ್ ಆಗಿರ್ಬೋದು, ಮಿಷಿನ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಆಗಿರ್ಬೋದು, ಒಂದು ಮೆಡಿಕಲ್ಲು, ಒಂದು ಸೈಂಟಿಸ್ಟು, ಏನಾದ್ರು ಒಂದು ಈ ಪ್ರಪಂಚಕ್ಕೆ ಏನಾದ್ರೂ ನನ್ನಿಂದ ಒಂದು ಉಪಯೋಗ ಆಗ್ಬೇಕಂತ ಆರುದ್ರ ನಕ್ಷತ್ರ ಯಾವಾಗ್ಲೂ ಏನೋ ಒಂದು ಖಂಡಿತ ಇರ್ತಾರೆ. ಅದು ಯೋಚನೆ ಮಾಡಿ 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 ನಿಮ್ಗೆ ಹೇರ್ ಫಾಲ್ ಎಲ್ಲ ಆಗ್ಬಿಡುತ್ತೆ. ನೆಕ್ಸ್ಟ್ ಪುನರ್ವಸು ನಕ್ಷತ್ರವರು, ಇವ್ರು ಯಾವಾಗ್ಲೂ ಒಂದು ಟೀಚರ್ ಇದ್ದಂಗೆ. ಯಾವಾಗ್ಲೂ ಟೀಚರ್ ಏನ್ ಮಾಡ್ತಾರೆ, ಸ್ಟೂಡೆಂಟ್ಗೆ ಏನೋ ಮಾಡ್ಬೇಕು, ಮತ್ತೆ ಈ ಜನಗಳಿಗೆ ಈ ಸೊಸೈಟಿಗೆ ಸೋಷಿಯಲ್ ಸರ್ವಿಸ್ ಮಾಡ್ಬೇಕು, ಒಂದು ರಾಜಕೀಯದಲ್ಲಿ ಈ ಪಾಲಿಟಿಕ್ಸ್ ಈ ಪಾಲಿಟಿಕ್ಸ್ ಅಲ್ಲಿ ಒಂದು ದೊಡ್ಡ ಲೀಡರ್ ಆಗ್ಬೇಕು, ಈ ಸೊಸೈಟಿಯಲ್ಲಿ ಅದು ಸ್ಕೂಲ್ ಆಗಿರ್ಬೋದು, ಮನೆ ಆಗಿರ್ಬೋದು, ಊರಾಗಿರ್ಬೋದು, ಏನೋ ಒಂದು ಮಾಡಬೇಕು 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 ಅಂತ ಸರ್ವಿಸ್ ಮಾಡ್ತಾರೆ. ಬಟ್ ಅದು ಯೋಚನೆ ಮಾಡಿ ಮಾಡಿ ನಿಮಗೆ ಹೇರ್ ಫಾಲ್ ಆಗ್ಬಿಡುತ್ತೆ. ಸೊ ಮೂರು ನಕ್ಷತ್ರಕ್ಕೂ ಒಂದೊಂದು ಡಿಫ್ರೆಂಟ್ ಕ್ಯಾಟಗರಿ ಇರುತ್ತೆ, ಅದ್ರಗೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಅಂಡ್ ಮೈನ್ ಇಂಪಾರ್ಟೆಂಟ್ ವಿಚಾರ ಬಂದ್ಬಿಟ್ಟು ನಿಮಗೆ ನಿದ್ದೆ ಪ್ರಾಬ್ಲಮ್ ಜಾಸ್ತಿ ರೀ. ನಿಮಗೆ ಮಿಥುನ ರಾಶಿಯವರಿಗೆ ಅಷ್ಟು ಬೇಗ ನಿಮಗೆ ನಿದ್ದೆ ಬರೋದಿಲ್ಲ. ಎಲ್ರಿ ಬರುತ್ತೆ, ನಿಮ್ಮ ಆ ರಾಶಿ ಅಧಿಪತಿ ಸುಮ್ಮನೆ ಬಿಡ್ಬೇಕಲ್ಲ. ಹೆಂಗಿದ್ರು ಹೆಂಗ್ ನೋಡ್ಕೊಂಡೇನೋ ಲಾಸ್ಟ್ ಒಂದು ಏಳು ಎಂಟು ವರ್ಷದಿಂದ ತುಂಬಾ ಕಷ್ಟಪಟ್ಟಿದ್ದೀರಲ್ಲ. ಏನ್ ಎರಡ್ ಸಾವಿರದ ಹದಿನೇಳು ಶುರುವಾಗಿದ್ದು, ಎರಡ್ ಸಾವಿರದ ಹದಿನೇಳಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕವರೆಗೂ ಈ ಎಂಟು ವರ್ಷ ತುಂಬಾ ಕಷ್ಟಪಟ್ಟಿದ್ದೀರ. ಅದ್ ಯೋಚನೆ ಮಾಡಿ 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 ತಲೆನೋವು ಬಂದಿರುತ್ತೆ, ಹೆಲ್ತ್ ಇಶ್ಯೂ ಬಂದಿರುತ್ತೆ, ಸ್ಟ್ರೆಸ್ ಬಂದಿರುತ್ತೆ. ಮೇಯ್ನು ಈ ಗ್ಯಾಸ್ಟ್ರಿಕ್ ಅಂತಾರಲ್ಲ, ಈ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿ ಬರುತ್ತೆ ಅಂದ್ರೆ ಮಿಥುನ ರಾಶಿಯವರಿಗೆ ತುಂಬಾ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋದು. ಅದು ವಾಯು ಅಲ್ಲ, ಗ್ಯಾಸ್ ಒಂದು ಏನಾಗುತ್ತೆ, ಈ ಗ್ಯಾಸು ಈ ವಾಯು ಇವೆಲ್ಲ ಏನ್ ಬರುತ್ತೆ, ಇವೆಲ್ಲ ನಿಮ್ಮ ರಾಶಿಗೆ ಸಂಬಂಧಪಟ್ಟಿದೆ. ಸೊ ಜಾಸ್ತಿ ಗ್ಯಾಸ್ಟ್ರಿಕ್ ಬರೋದು ನಿಮಗೆ, ಜಾಸ್ತಿ ತಲೆನೋವು ಬರೋದು ನಿಮಗೆ, ಕಿವಿ ನೋವು ನಿಮಗೆ ಬರುತ್ತೆ, ಈ ಥ್ರೋಟ್ ಪೈನು ಇವೆಲ್ಲ ಜಾಸ್ತಿ ನಿಮಗೆ ಬರೋದು. ಈ ಯೋಚನೆ ಮಾಡಿ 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 ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ಕಾಮನ್ ಆಗಿ ಹೇಳ್ತಿರ್ತಾರಲ್ಲ, ಎಲ್ಲಾ ಡಾಕ್ಟರ್ ಹೇಳ್ತಾರೆ, ಜನರಲ್ ಆಗಿ ಎಲ್ಲರೂ ಹೇಳ್ತಾರೆ, ಎಂಟು ಅವರು ಏಯ್ಟ್ ಅವರ್ ಚೆನ್ನಾಗಿ ನಿದ್ದೆ ಮಾಡ್ಬೇಕಂತ. ಎಂಟು ಅವರಲ್ಲಿ ಮಿಥುನ ರಾಶಿಯವ್ರು ನಿದ್ದೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು ನಾಲ್ಕು ಅವರ್ ಐದು ಅವರ್ ನಿದ್ದೆ ಮಾಡ್ಬೋದು ಅಷ್ಟೇ. ಯಾಕಂದ್ರೆ ಅವ್ರು ನಿದ್ದೆನೇ ಬರೋದಿಲ್ಲ. ಹೆಂಗ್ ಬರುತ್ತೆ ಹೇಳಿ? ಯಾವಾಗ್ಲೂ ಏನೋ ಒಂದು ಯೋಚನೆ ಮಾಡ್ತಾನೆ ಇರ್ತಾರೆ. ಥಿಂಕಿಂಗ್ ಮಾತ್ರ ನಿಮ್ಗೆ ಜಾಸ್ತಿ ದೊಡ್ಡದಾಗಿರುತ್ತೆ ಲೈಫಲ್ಲಿ, ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ. ಈ ಯಾರು ನಕ್ಷತ್ರ ಅವರಾಗದೆ ದೊಡ್ಡ ಬಿಲಿಯನರ್ ಆಗ್ಬೇಕು, ಒಂದ್ ದೊಡ್ಡ ಅಂಬಾನಿ ಆಗ್ಬೇಕು, ರತನ್ ಟಾಟಾ ಆಗ್ಬೇಕಂತ ಏನೋ ಒಂದ್ ಮಾಡ್ತಾನೆ ಇರ್ತಾರೆ. ಅವ್ರು ಮಾಡೋ ಅವ್ರಿಗಂತ ಏನು ಡ್ರೀಮ್ ಆಯ್ತೋ ಅದ್ರಗೋಸ್ಕರ ಓಡಾಡ್ತಾನೆ ಇರ್ತಾರೆ. ಅದ್ ಯೋಚನೆ ಮಾಡಿ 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 ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಇದು ಗಂಡಸರಿಗೂ ವರ್ಕ್ ಆಗುತ್ತೆ, ಲೇಡೀಸ್ಗೂ ವರ್ಕ್ ಆಗುತ್ತೆ, ಎಲ್ರಿಗೂ ಹೇಳ್ತಾ ಇದೀನಿ. ಜಾಸ್ತಿ ಕೈ ನೋವು ಬರೋದು ಮಿಥುನ ರಾಶಿಯವರಿಗೆ. ಯಾಕಂದ್ರೆ ಅದು ನಿಮ್ ಕೈ ಸುಮ್ಮನೆ ಇರೋದೇ ಇಲ್ಲ. ಅದು ನೀವು ಏನ್ ಕೆಲಸ ಮಾಡ್ಬೋದು, ಯಾವ ರೀತಿ ಆದ್ರೂ ಮಾಡ್ಬೋದು. ಕೈಗೆ ಜಾಸ್ತಿ ನೀವು ಕೆಲಸ ಕೊಡ್ತೀರಾ. ಯಾಕಂದ್ರೆ ಮಿಥುನ ರಾಶಿ ಅಂದೇನೆ ನಮ್ಮ ಬಾಡಿ ಪಾರ್ಟ್ ಅಲ್ಲಿ ಮಿಥುನ ರಾಶಿಗೆ ಇಂಡಿಕೇಟ್ ಮಾಡೋದು ಒಂದು ಕಿವಿ ಆಗಿರುತ್ತೆ, ಇಯರು, ಇನ್ನೊಂದು ಹ್ಯಾಂಡು. ಈ ಕೈ ನೋವು ಜಾಸ್ತಿ ಆಗೋದು ಮಿಥುನ ರಾಶಿನೇ. ಇದು ಒಂದ್ಸರಿ ಇವೆಲ್ಲ ನೀವು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ನಿಮ್ಮ ಒಂದ್ಸರಿ ನೀವು ಜಾತಕ ನೋಡ್ಬೇಕು. ನಿಮ್ ಜಾತಕ ನೋಡ್ಬಿಟ್ಟು ಯಾವ ಗ್ರಹ ಬಂದ್ಬಿಟ್ಟು ನಾನು ಹೇಳಿರೋ ಇಷ್ಟೊಂದು ಇದ್ರಲ್ಲಿ ನಿಮ್ಗೆ ಯಾವ ಸಮಸ್ಯೆ ಇದೆ, ಅದ್ರಾಗ ಏನ್ ಪರಿಹಾರ ಮಾಡ್ಬೇಕು. ನಾರ್ಮಲಿ ನಿಮಗೆ ಬಂದು ಆಯುರ್ವೇದಿಕ್ ಚೆನ್ನಾಗಿ ವರ್ಕ್ ಆಗುತ್ತೆ ರೀ. ನಿಮಗೆ ಇಂಗ್ಲಿಷ್ ಮೆಡಿಸನ್ ನಿಮಗೆ ಸೆಟ್ ಆಗೋದಿಲ್ಲ. ಆಯುರ್ವೇದಕ್ಕೆ ಕನ್ವರ್ಟ್ ಆಗೋದು ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಮಿಥುನ ರಾಶಿಗೆ ಯಾವಾಗ್ಲೂ ಆಯುರ್ವೇದಿಕ್ ಚೆನ್ನಾಗಿ ಟ್ರೀಟ್ಮೆಂಟ್ ಆಗುತ್ತೆ. ಎಲ್ರಿಗೂ ಆಗೋದಿಲ್ಲ. ಫಿಫ್ಟಿ ಪರ್ಸೆಂಟ್ ಆಯುರ್ವೇದಿಕ್ಕಿಂದ ಕ್ಯೂರ್ ಆಗುತ್ತೆ, fifty percent English medicine set ಆಗುತ್ತೆ.
ಸ್ವಲ್ಪ ಜನಕ್ಕೆ ಏನು ಬೇಕಾಗಿಲ್ಲ, ಜಸ್ಟ್ ಕಾಮನ್ ಆಗಿ ಆ ತಿನ್ನೋ ಫುಡ್ ಇರುತ್ತೆ, ಅದು ಮಾಡಿದ್ರೆ ಚೆನ್ನಾಗಿ ಸೆಟ್ ಆಗುತ್ತೆ. ಇವಾಗಿರೋ ಈ ಟ್ವೆಂಟಿ ಟ್ವೆಂಟಿ ಫೈವ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಕಾಮನ್ ಆಗಿ ಯಾವ ರೀತಿ ಹೆಲ್ತ್ ಇಶ್ಯೂ ಬರುತ್ತೆ ಅಂದ್ರೆ ಸ್ಟೇಟಸ್ ಪ್ರಾಬ್ಲಮ್. ಏನು ಸ್ಟೇಟಸ್ ಅಂದ್ರೆ ಕಾಮನ್ ಆಗಿ ಎಲ್ಲರ ಮನೇಲಿ ಇರುತ್ತಲ್ಲ, ನಾನು ಒಂದು ದೊಡ್ಡ ಒಂದು ಮನೆ ಕಟ್ಟಬೇಕು, ಒಂದು ಕಾರ್ ತಗೊಬೇಕು, ನಾನು ತಿಂಗಳಿಗೆ ಒಂದು ಹತ್ತು ಲಕ್ಷ ಒಂದು ಕೋಟಿ ದುಡಿಬೇಕು, ಬಿಸ್ನೆಸ್ ಇರಬೇಕು, ಅಕ್ಕಪಕ್ಕದಲ್ಲಿ ಚೆನ್ನಾಗಿ ಅವ್ರೆ ಬದುಕ್ತಾವ್ರೆ, ಅವ್ರಿಗಿಂತ ನಾನು ಚೆನ್ನಾಗಿ ಬದುಕ್ಬೇಕಂತ ಆ ಸೊಸೈಟಿಯಲ್ಲಿ. ಸೊ ಅದರಿಂದ ಕೂಡ ಹೆಲ್ತ್ ಇಶ್ಯೂ ಬರುತ್ತೆ. ಯಾಕಂದ್ರೆ ಈ ಸಮಾಜದಲ್ಲಿ ಆ ಜನಗಳು ನೋಡಿ ನೋಡಿ ನಾವು ಚೆನ್ನಾಗಿ ಬದುಕ್ಬೇಕಂತ ಸ್ಟೇಟಸ್ ಅಂತಾರಲ್ಲ, ಆ ಸ್ಟೇಟಸ್ ಇಂದ ಕೂಡ ಹೆಲ್ತ್ ಇಶ್ಯೂ ಬರುತ್ತೆ. ಇವೆಲ್ಲ ಇನ್ನೂ ಜಾಸ್ತಿ ತುಂಬಾ ಇನ್ಫಾರ್ಮೇಶನ್ ಇದೆ. ಇನ್ನು ಡೀಟೇಲ್ ಆಗಿ ನಿಮ್ ಜಾತಕ ಪ್ರಕಾರ ಇನ್ನೂ ನೋಡಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಇರೋ ಕಾಣಿಸೋ ನಮಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಳ್ಳಿ. ಅಂಡ್ ನಾನು ಬಂದು ಕೆ ಪಿ ಅಸ್ಟ್ರಾಲಜರ್ ಕಾಮ್. ನಾನು ನಾರ್ಮಲ್ ಆಗಿ ನಿಮ್ಮ ಜಾತಕದಲ್ಲಿ ನೋಡ್ಬಿಟ್ಟು ಮಂಗಳ ಗ್ರಹ ಎಂಟನೇ ಮನೆಗಿದೆ, ನಿಮಗೆ ಕುಜದೋಷ ಐತೆ, ನಿಮ್ಗೆ ಇನ್ನೂ ಮದುವೆ ಆಗ್ತಿಲ್ಲ ಅಂತ ಹೇಳೋ ಜ್ಯೋತಿಷ್ಯ ನಾನಲ್ಲ. ಸಿ ಯಾವನು ಬಂದು ಹಂಗೆ ಹೇಳ್ಬಾರ್ದು, ಓಕೆ, ಯಾವ ಜ್ಯೋತಿಷ್ಯರು ಬಂದು ಕುಜ ಬಂದು ಎಂಟನೇ ಮನೆಗೆ ಐತೆ, ಅದಕ್ಕೆ ನಿಮ್ಗೆ ಇನ್ನೂ ಮದುವೆ ಆಗ್ತಾ ಇಲ್ಲ, ಸೆಟ್ ಆಗ್ತಿಲ್ಲ ಅಂತ ಯಾರು ಹೇಳ್ತಾರೋ ಅವರು ನಿಜವಾದ ಜ್ಯೋತಿಷ್ಯರು ಅಲ್ವೇ ಅಲ್ಲ. ಮಂಗಲ ಕುಜ ಬಂದು ಯಾರ ಜಾತಕದಲ್ಲಿ ಎಂಟನೇ ಮನೆಗೆ ಐತೋ ಅವ್ರಿಗಿರೋಷ್ಟು ಆಸ್ತಿ ಯಾವನ್ಗೆ ಇರೋದಿಲ್ಲ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಎಂಟನೇ ಮನೇಲಿ ಯಾರಿಗೆ ಮಂಗಲ ಗ್ರಹ ಆಯ್ತೋ ಖಂಡಿತ ಅವ್ರಿಗೆ ಅವರ ಅಜ್ಜ ಅಜ್ಜಿ ಅವ್ರ ತಾತ ಯಾರೋ ಒಬ್ರು, ಸೊ ನಿಮ್ಮ ಪೂರ್ವಜರು ನಿಮಗಂತ ಆಸ್ತಿ ಇಕ್ಕಿರ್ತಾರೆ. ಖಂಡಿತ ಅದು ಎಷ್ಟಿರ್ಬೋದು, ಒಂದ್ ಐದ್ ಎಕರೆ ಆಯ್ತು, ಒಂದ್ ಹತ್ತು ಎಕರೆ ಆಯ್ತು, ಒಂದ್ ಇಪ್ಪತ್ತು ಎಕರೆ ಆಯ್ತು, ಅದು ಸಿಟಿಯಲ್ಲಿ ಆಯ್ತು, ರೋಡ್ ಸೈಡ್ ಆಯ್ತು, ಅಲ್ಲಿ ಆಯ್ತು, ನಿಮಗಂತ ಆಸ್ತಿ ಇರುತ್ತೆ. ಆಸ್ತಿ ಮಾತ್ರ ಒಂದೇ ಅಲ್ಲ ರೀ, ನಿಮಗೆ ತುಂಬಾ ಟ್ಯಾಲೆಂಟ್ ಇರುತ್ತೆ. ಆ ಕುಜ ಎಂಟನೇ ಮನೆಗಿರುವಾಗ ನೀವು ಸಿಟಿಗೆ ಹೋಗ್ಬೇಕು, ನಿಮಗೆ ತುಂಬಾ ಟ್ಯಾಲೆಂಟ್ ಇರುತ್ತೆ. ಸೊ ನನಗೆ ಕಾಲ್ ಮಾಡಿ, ಕಾಲ್ ಮಾಡಿ ನಿಮ್ ಜಾತಕ ಬಗ್ಗೆ ಇನ್ನೂ ಡೀಟೇಲ್ ಆಗಿ ತಿಳ್ಕೊಳ್ಳಿ. ನಾನು ನಿಮ್ಗೆ ಹೋಗ್ತಾ ಇನ್ನು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಮಿಸ್ ಮಾಡ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ, ಇಷ್ಟ ಆಗಿದೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.